ಸ್ನೇಹಿತರೆ ನಮಸ್ಕಾರ, hope you all are fantastic. ಇವತ್ತಿನ ಈ ಒಂದು ಎಪಿಸೋಡಲ್ಲಿ ಕಡ್ಡಾಯ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ನಮ್ಮ ಅಪ್ಕಮಿಂಗ್ ಎಕ್ಸಾಮ್ ಆಗಿರ್ತಕ್ಕಂಥ PDO ಹಾಗೆ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಎಕ್ಸಾಮ್ಗಿಂತ ಮುಂಚೆ ನಿಮಗೆಲ್ಲ ಗೊತ್ತು ಕಡ್ಡಾಯ ಕನ್ನಡ ಪೇಪರನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಆ ಒಂದು ಎಕ್ಸಾಮ್ಗೆ ಈ ಎಲ್ಲ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗಿರ್ತಾವೆ. ಹಾಗೆ ನಾರ್ಮಲ್ ಪತ್ರಿಕೆಯೂ ಕೂಡ ಈ ಪ್ರಶ್ನೆಗಳನ್ನು ಕೇಳಬಹುದು, ಸರಿನಾ? So without wasting the time, let start with the questions. ಮೊದಲೇ ಪ್ರಶ್ನೆ, ಅರಿಲ್ ಎಂದರೆ? ಸೊ ಇದು ಸಮಾನಾರ್ಥಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆಪ್ಷನ್ಸ್ ಬಂದ್ಬಿಟ್ಟು ಅಕ್ಕಿ, ನಕ್ಷತ್ರ, ಶತ್ರು, ಗೆಲುವನ್ನು ಬಯಸು. ಅರಿಲ್ ಎಂದರೆ ಏನಂತ ಕೇಳಿದಾರ. ಸರಿಯಾದ ಉತ್ತರ ಅರಿಲ್ ಎಂದರೆ ನಕ್ಷತ್ರ. ಅಕ್ಕಿ, ಇದಕ್ಕೆ ಸಮಾನಾರ್ಥಕ ಪದ ತುಂಡಲ ಅಂತ ನೆನ್ಪಿಟ್ಕೊಳ್ಳಿ ನೀವು, ತುಂಡಲ. ಓಕೆ, ಶತ್ರು ರಿಪು, ಸರಿನಾ? ನೆಕ್ಸ್ಟ್ ಪೀತಾಂಬರ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗ್ತದೆ, ಕೇಳಬಹುದು. ಪೀತಾಂಬರ ಈ ಒಂದು ಪದದ ಅರ್ಥ ರೇಷ್ಮೆ ವಸ್ತ್ರ ಅಂತ ಹೇಳಿ, ರೇಷ್ಮೆ ವಸ್ತ್ರ, ಸರಿನಾ? ಸೊ ಇವತ್ತು ಡಿಸ್ಕಸ್ ಮಾಡ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗಳನ್ನು ನೀವು ಮರಿಲೇಬಾರ್ದು, ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು. ನೆಕ್ಸ್ಟ್ ಪೊಡವಿ ಅಂದರೆ ನಿಮಗೆಲ್ಲ ಗೊತ್ತು, ಏನು ಹೇಳಿ? ಪೊಡವಿ ಅಂದರೆ ಭೂಮಿ. ಸೊ ಭೂಮಿಯನ್ನು ಹೊರತುಪಡಿಸಿದರೆ ಬೇರೆ ಯಾವ ಯಾವ ಎಲ್ಲ ಪದಗಳನ್ನು ಹೇಳ್ಬೋದು ನಾವು? ನೆಲ, ಪೃಥ್ವಿ, ಮೇದಿನಿ, ಇಳೆ, ಧರೆ ಅಲ್ವಾ? ಸೊ ಈ ಎಲ್ಲ ಪದಗಳು ಕೂಡ ಪೊಡವೆಗೆ ಸಮಾನಾರ್ಥಕ ಆಗಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ದೇವರುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಗಾಡ್ಸ್ ರಿಲೇಟೆಡ್ ಇಂಪಾರ್ಟೆಂಟ್ ಅಂತ ಹೇಳಿದೆ. ಸೊ ಈಶ್ವರ ಈ ಪದಕ್ಕೆ ಸಮಾನಾರ್ಥಕವನ್ನು ಕೇಳಬಹುದು, ನೆನಪಿಟ್ಟುಕೊಳ್ಳಿ. ಈಶ್ವರ ಅಂದರೆ ಯಾರು? ಒಡೆಯ ಅಂತ ನೆನಪಿಟ್ಕೋಬಹುದು ನೀವು, ಒಡೆಯ ಅಥವಾ ಶಿವ ಅಂತಾದರೂ ನೆನಪಿಟ್ಕೋಬಹುದು, ಶಿವ ಹಾಗೆ ಪರಮಾತ್ಮ, ರೈಟ್? ಸೊ ಇದು ಮೊದಲನೇ ಪಾಯಿಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸ್ಟ್ರಾ ಇನ್ಫಾರ್ಮೇಷನ್. ಎರಡನೇ ಪ್ರಶ್ನೆ, ಇದು ಕೂಡ ಸಮಾನಾರ್ಥಕಕ್ಕೆ ಸಂಬಂಧಪಟ್ಟಿರೋದು. ಪ್ರವಾದ ಎಂದರೆ, ಪ್ರವಾದದ ಮೀನಿಂಗ್ ಕೇಳಿದ್ದಾರೆ. ಆಪ್ಷನ್ಸ್ ಬಂದ್ಬಿಟ್ಟು ಅವಕಾಶ ಕೊಡು, ಗಾಳಿ ಸುದ್ದಿ, ಭೂಮಿ ಹಾಗೆ ಮೆಲ್ಲಗೆ ಹೇಳು. ಸೊ ಭೂಮಿ ಪದಕ್ಕೆ ನಿಮ್ಗೆ ಆಲ್ರೆಡಿ ಗೊತ್ತಾಯಿತು, ಮೇದನಿ, ದರೆ, ಪೊಡವಿ ಅದೆಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ. ಓಕೆ, ಸೊ ಪ್ರವಾದ ಎಂದರೆ ಗಾಳಿ ಸುದ್ದಿ. ಓಕೆ, ಇಲ್ಲದೇ ಇರೋದನ್ನು ಸುಮ್ಮನೆ ಹಬ್ಬಿಸೋದು, ಸರಿನಾ? ಇಲ್ಲಿದೆ ನೋಡಿ, ಪ್ರವಾದ ಎಂದರೆ ಗಾಳಿ ಸುದ್ದಿ. ನೆಕ್ಸ್ಟ್ ಪದ ಅನೃತ ಎಂದರೆ, ಇದು ಕೂಡ ನೋಡಿ ಅಗೇನ್ ಸಮಾನಾರ್ಥಕ. ಆಪ್ಷನ್ಸ್ ಬಂದ್ಬಿಟ್ಟು ಸುಳ್ಳು, ಸೈನ್ಯ, ಅನುವು ಮಾಡಿಕೊಡು, ವಂಶ ಅಂತ ಕೊಟ್ಟಿದ್ದಾರೆ. ಏನಪ್ಪ ಅನೃತ ಅಂದರೆ? ಅನೃತ ಅಂದರೆ ಸುಳ್ಳು, ಇಂಗ್ಲೀಷಲ್ಲಿ ಲೈ ಅಲ್ವಾ? ಸುಳ್ಳು ಅಂತ ಬಂದರೆ ಗೊತ್ತಾಗಲಿ, ಅನೃತ ಅನ್ನೋದು ನಿಮಗೆ ಕ್ಲಿಯರ್ ಆಗಿರಬೇಕು. ನೆಕ್ಸ್ಟ್ ಸೈನ್ಯ ಅನ್ನೋದಕ್ಕೆ ನಾವು ಗುಂಪು ಕೂಡ ಅನ್ಬೋದು, ಇದನ್ನು ಕೂಡ ನೀವು ನೆನಪಿಟ್ಕೋಬೇಕು. ಅಥವಾ ಪಡೆ ಅನ್ನಬಹುದು, ಪಡೆ, ಸರಿನಾ? ನೆಕ್ಸ್ಟ್ ವಂಶ, ಇದಕ್ಕೆ ಸಂಬಂಧ ಅಂತ ಕೊಟ್ಟರು ಕೂಡ ಒಂದೇ ಅರ್ಥವನ್ನು ಕೊಡ್ತಕ್ಕಂಥದ್ದು, ಸಂಬಂಧ, ವಂಶ ಅಲ್ವಾ? ನೆಕ್ಸ್ಟ್ ಇನ್ನೊಂದು ಪಾರ್ವತಿ ಪದದ ಸಮಾನಾರ್ಥಕವನ್ನು ಕೇಳಬಹುದು, ನೆನಪಿಟ್ಟುಕೊಳ್ಳಿ. ಪಾರ್ವತಿ ಪದದ ಸಮಾನಾರ್ಥಕ ಅಪರ್ಣೆ, ಅಪರ್ಣೆ ಅಲ್ವಾ? ಸರಿನಾ? ಇದಕ್ಕೆ ಇನ್ನೊಂದು ಪದವನ್ನು ಕೂಡ ಬರಿಬಹುದು ನಾವು, ಅನ್ವಯ ಅಂತ ಕೂಡ ಆದರೂ ಬರಿಬಹುದು. ವಂಶ ಅಂದರೆ ಅನ್ವಯ ಸಂಬಂಧ. ನೆಕ್ಸ್ಟ್ ಪ್ರಶ್ನೆ, ನೋಟಿಫಿಕೇಶನ್ ಈ ಆಂಗ್ಲ ಪದಕ್ಕೆ ಕನ್ನಡದಲ್ಲಿ ಇರುವ ಅರ್ಥವೇನು ಕೇಳ್ಬೋದು ಈ ರೀತಿಯಾಗಿ. ಸೊ ಆಡಳಿತದಲ್ಲಿ ಬಳಸ್ತಕ್ಕಂಥ ಕೆಲವೊಂದಿಷ್ಟು ಇಂಗ್ಲೀಷ್ ಪದಗಳನ್ನು ಕೊಡ್ತಾರೆ, ಅವುಗಳ ಕನ್ನಡದ ರೂಪವನ್ನು ಕೇಳ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಕೇಳಿರ್ತಕ್ಕಂಥದ್ದು ನೋಟಿಫಿಕೇಶನ್. ಆಪ್ಷನ್ಸ್ ಬಂದ್ಬಿಟ್ಟು ಅಧಿಸೂಚನೆ, ನಮೂನೆ, ತಿಳುವಳಿಕೆ ಪತ್ರ ಹಾಗೆ ಸಂಯೋಜನೆ. ಸೊ ನೋಟಿಫಿಕೇಶನ್ ಪದದ ಅರ್ಥ ಅಧಿಸೂಚನೆ. ವೆರಿ ಇಂಪಾರ್ಟೆಂಟ್, ಕೇಳಿರೋ ಪ್ರಶ್ನೆ ಕೂಡ ಆಗಿರ್ತದೆ, ಇದು ಮರಿಬಾರ್ದು. ನೋಟಿಫಿಕೇಶನ್ ಎಂದರೆ ಅಧಿಸೂಚನೆ ಎಂದರ್ಥ, ಸರಿನಾ? ಇದರ ಜೊತೆಗೆ ಮತ್ತೆ ಬೇರೆ ಏನು ಕೇಳಿದಾರ? ಕ್ಯಾಶುವಲ್ ಲೀವ್, ಇದರ ಅರ್ಥವನ್ನು ಕೂಡ ಕೇಳಿದಾರ. Casual leave, okay, casual leave ಏನು ಹಿಂಗಂದರೆ ಅಚ್ಚ ಕನ್ನಡದಲ್ಲಿ ಕ್ಯಾಶುವಲ್ ಲೀವ್ ಅಂತ ಪದದ ಅರ್ಥ ಸಾಂದರ್ಭಿಕ ರಜೆ ಅಂತ ಹೇಳಿ. ಓಕೆ, ನೆನಪಿಟ್ಟುಕೊಳ್ಳಿ, ಸಾಂದರ್ಭಿಕ ರಜೆಗೆ ನಾವು ಕ್ಯಾಶುವಲ್ ಲೀವ್ ಅಂತ ಹೇಳ್ತೀವಿ. ಹಾಗಾದರೆ ಅರ್ನ್ ಲೀವ್ ಅಂದರೆ ಏನು? ಅರ್ನ್ ಲೀವ್ ಅಂದರೆ ಗಳಿಕೆ ರಜೆ, ಗಳಿಕೆ ರಜೆ ಅಲ್ವಾ? ಸೊ ಇದು ಇಂಪಾರ್ಟೆಂಟ್ ಆಗ್ತದೆ, ಇಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರಾ? ಸೊ ನೀವು ಇದನ್ನು ನೆನಪಿಟ್ಟೋಗ್ಬೇಕಾಗ್ತದ. ನೆಕ್ಸ್ಟ್ ಮೆಮೊ ಅನ್ನೋ ಪದ ಇಂಪಾರ್ಟೆಂಟ್ ಆಗ್ತದೆ, ಕೇಳ್ತಾರಲ್ಲ ಮೆಮೊ ಕಳಿಸಿದಾರ ಅಂತ ಹೇಳಿ. What is memo? ಏನಪ್ಪ ಮೆಮೊ ಅಂದರೆ? ಮೆಮೊ ಅಂದರೆ ಸೂಚನೆ. ಓಕೆ, ಸೂಚನೆ. ನೆಕ್ಸ್ಟ್ ಸೆಕ್ಯುಲರ್ ಪದದ ಅರ್ಥವೇನು? ಸೊ ಇದು ನಮ್ಮ ಕಾನ್ಸ್ಟಿಟ್ಯೂಷನ್, ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೆಕ್ಯುಲರ್ ಏನಪ್ಪ ಆಪ್ಷನ್ಸ್? ಸಂವಿಧಾನ, ಗಣರಾಜ್ಯ, ಜಾತ್ಯತೀತ, ಸ್ವಾತಂತ್ರ್ಯ. ಗಣರಾಜ್ಯ ಅಂದ್ರೆ ಏನು? ರಿಪಬ್ಲಿಕ್. ಓಕೆ, ಗಣರಾಜ್ಯ ಅಂದರೆ ರಿಪಬ್ಲಿಕ್. ಸೊ ಇದಂತೂ ಆಗಲ್ಲ. ನೆಕ್ಸ್ಟ್ ಸಂವಿಧಾನ, ಇದಕ್ಕೆ ಕಾನ್ಸ್ಟಿಟ್ಯೂಷನ್ ಅಲ್ವಾ? ಸೊ ಇದು ಕೂಡ ಆಗಲ್ಲ. ನೆಕ್ಸ್ಟ್ ಸ್ವಾತಂತ್ರ್ಯ ಅಂದರೆ ಫ್ರೀಡಮ್. ಸೊ ಇದು ಕೂಡ ಆಗಲ್ಲ. ಉಳಿದಿರೋದು ಯಾವುದು? ಜಾತ್ಯತೀತ. ಸೆಕ್ಯುಲರ್ ಅಂದರೆ ಜಾತ್ಯತೀತ. Okay, important. ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪದಗಳ ಕನ್ನಡದ ಅರ್ಥವನ್ನು ನೀವು ತಿಳ್ಕೊಂಡಿರಬೇಕು. ಯಾಕಂದರೆ ಎಕ್ಸಾಮಲ್ಲೇ ಕೇಳ್ತಾರೆ. ಸೆಕ್ಯುಲರ್ ಆದರೂ ಕೊಡ್ಬೋದು, ರಿಪಬ್ಲಿಕ್ ಆದರೂ ಕೊಡ್ಬೋದು. ಸೊ ಯಾವೆಲ್ಲ ಪದಗಳ ಬಳಕೆಯಾಗಿದೆ, please do concentrate on that. Next ಇನ್ನೊಂದು ಪದ ಕೊಡ್ತೀನಿ ನೋಡಿ, ಅಮ್ನೆಸ್ಟಿ ಅಂತ ಹೇಳಿ. ಸೊ ಇದರ ಅರ್ಥ ಏನಾಗ್ತದೆ? Let me know in the comment section. Amnesty, AMNESTY. Okay, ಇದರ ಅರ್ಥ ಏನಾಗ್ತದೆ? ಸಪೋಸ್ ಅಮೆಂಡ್ಮೆಂಟ್ ಅಂತ ಏನಾದರೂ ಕೇಳಿದರೆ ನಿಮಗೆ ನೆನಪಿಟ್ಕೊಳ್ಳಿ, ಅಮೆಂಡ್ಮೆಂಟ್. ಓಕೆ, ಸೊ ಗೊತ್ತಿರ್ತದೆ ಇದರ ಉತ್ತರ ತಿದ್ದುಪಡಿ. ಸಂವಿಧಾನದ ಅಮೆಂಡ್ಮೆಂಟ್ ರಿಲೇಟೆಡ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗ್ತದೆ ಎಕ್ಸಾಮಲ್ಲಿ. ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್, ಸಂವಿಧಾನದ ತಿದ್ದುಪಡಿ. ಅರ್ಥ ಆಯ್ತಲ್ಲ ಅಮೆಂಡ್ಮೆಂಟ್ ಅಂದರೆ ಏನಂತ ಹೇಳಿ. ನೆಕ್ಸ್ಟ್ ಅಂಬಾಸಿಡರ್ ಕೇಳಿದಾರೆ ನೋಡಿ. ಅಂಬಾಸಿಡರ್ ಪದಾರ್ಥವನ್ನು ಕೇಳಿದರೆ ರಾಯಭಾರಿ ಅಂತ ನೆನಪಿಡಬೇಕು ನೀವು. ಓಕೆ, ನೇಪಾಳ ದೇಶಕ್ಕೆ ಭಾರತದ ಅಂಬಾಸಿಡರ್ ಹೋಗಿದ್ದಾರೆ, ರಾಯಭಾರಿ ಹೋಗಿದ್ದಾರೆ, ಅಥವಾ ಅಮೇರಿಕಾಗೆ ಭಾರತದ ರಾಯಭಾರಿ ಅವರು ಭೇಟಿ ಕೊಟ್ಟಿದ್ದಾರೆ ಅಂತ ಹೇಳ್ತಿರ್ತೀವಲ್ಲ. ಸೊ ರಾಯಭಾರಿ ಅಂದರೆ ಇಂಗ್ಲೀಷಲ್ಲಿ ambassador. Let me write down the spelling, ambassador. Okay, ಅಂಬಾಸಿಡರ್ ನೆನಪಿಟ್ಟುಕೊಳ್ಳಿ, ರಾಯಭಾರಿ ಅನ್ನೋ ಅರ್ಥವನ್ನು ಕೊಡ್ತದ. ನೆಕ್ಸ್ಟ್, ಈ ಪ್ರಶ್ನೆ ನುಡಿಗಟ್ಟಿಗೆ ಸಂಬಂಧಪಟ್ಟಿರೋದು. ಮೈಯೆಲ್ಲ ಕನ್ನಾಗಿರು, ಈ ನುಡಿಗಟ್ಟಿನ ಅರ್ಥವೇನು? ಓಕೆ, ಸೊ ನುಡಿಗಟ್ಟಿನ ಬಗ್ಗೆ ಕೂಡ ಕೇಳ್ತಾ ಇರ್ತಾರೆ. ಸೊ ನಾ ಇದ್ರ ಮೇಲೆ ಇನ್ನೂ ವಿಡಿಯೋ ಮಾಡಿಲ್ಲ. ಫಾರ್ ಎಕ್ಸಾಂಪಲ್, ಈ 1991ರಿಂದ ಆಲ್ಮೋಸ್ಟ್ 2021ರ ತನಕ ಯಾವೆಲ್ಲ ಸಮಾನಾರ್ಥಕಗಳು ಬಂದಿದಾವ ಅಥವಾ ವಿರುದ್ಧಾರ್ಥಕಗಳು ಬಂದಿದಾವ, ಯಾವೆಲ್ಲ ಪ್ರಶ್ನೆಗಳು ಬಂದಿದಾವ, ಈ ರೀತಿ ವಿಡಿಯೋ ಮಾಡಿದ್ದೀನಿ. ನುಡಿಗಟ್ಟಿನ ರಿಲೇಟೆಡ್ ಇನ್ನೂ ವಿಡಿಯೋ ಮಾಡಿಲ್ಲ. If you would like to see that video also, let me know in the comment section. ಅದನ್ನು ಕೂಡ ನಾನು ನಿಮಗೆ ಮಾಡಿಕೊಡ್ತೀನಿ. ಲೈಕ್ ಪ್ರೀವಿಯಸ್ ಇಯರ್ 1991 ಟೈಮಿಂದ ಇಲ್ಲಿ ತನಕ ಎಕ್ಸಾಮಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬಂದಿದಾವಂತ, depending on your request. Okay, coming back to the topic, ಮೈಯೆಲ್ಲ ಕನ್ನಾಗಿರು. ಆಪ್ಷನ್ಸ್ ಬಂದ್ಬಿಟ್ಟು ಮೈ ಮುರಿದು ದುಡಿ, ಜಾಗರೂಕತೆಯಿಂದ ಇರು, ಒಗ್ಗಟ್ಟಿನಿಂದ ಇರು, ಮೈತುಂಬ ಗಾಯ ಮಾಡಿಕೊಳ್ಳು. ಮೈಯೆಲ್ಲ ಕನ್ನಾಗಿರು ಅಂದರೆ ಜಾಗರೂಕತೆಯಿಂದ ಇರಬೇಕು ಅಂತ ಅರ್ಥ. ಓಕೆ, ಜಾಗರೂಕತೆಯಿಂದ ಇರು ಅಲ್ವಾ. ಇವಾಗ ನಮ್ಮ ಮಿಲಿಟರಿಯಲ್ಲಿ ಕೆಲಸ ಮಾಡೋರೆಲ್ಲ ಹೆಂಗೆ ಕೆಲಸ ಯಾವ ರೀತಿ ಇರ್ತಾರೆ ಅವರು? ಹೈಲಿ ಅಟೆಂಟಿವ್ ಆಗಿರ್ತಾರೆ. ಅವರು ಮೈಯೆಲ್ಲ ಕನ್ನಾಗಿಟ್ಕೊಂಡು ಕೆಲಸವನ್ನು ಮಾಡ್ತಾ ಇರ್ತಾರೆ. ಅಂದರೆ ಜಾಗರೂಕತೆಯಿಂದ ಇರ್ತಾರ. ವಿರೋಧಿ ಪಡೆಯ ಸೈನಿಕರು ಯಾವಾಗ ಬೇಕಾದರೂ ನಮ್ಮ ಮೇಲೆ ಯುದ್ಧ ಮಾಡಬಹುದು ಅಲ್ವಾ. ಸೊ ಮೈಯೆಲ್ಲ ಕನ್ನಾಗಿರು ಅಂದರೆ ಜಾಗರೂಕತೆಯಿಂದ ಇರುವಂಥ ಅರ್ಥ. ನೆಕ್ಸ್ಟ್, ಮೂಗುದಾರ ತೊಡಿಸು, ಈ ನುಡಿಗಟ್ಟಿನ ಅರ್ಥವೇನು? ವಿರೂಪಗೊಳಿಸು, ಹತೋಟಿಯಲ್ಲಿ ಇಡು, ಮುದ್ದು ಮಾಡು, ಮೂಗಿಗೆ ದಾರವನ್ನು ಕಟ್ಟು. ಸೊ ಇದಂತೂ ಆಗಲ್ಲ, ನೀವು ಅರ್ಥ ಮಾಡ್ಕೋಬೇಕು. ಯೂಶ್ವಲಿ ಎಕ್ಸಾಮಲ್ಲಿ ಈ ಥರನಾಗಿರ್ತಕ್ಕಂಥ ಒಂದು ಆಪ್ಷನನ್ನು ಕೊಟ್ಬಿಟ್ಟಿರ್ತಾರೆ. ಎಕ್ಸಾಕ್ಟ್ ಏನು ಪದ ಇರ್ತದಲ್ಲ ಅದಕ್ಕೆ ಸಂಬಂಧಪಟ್ಟಿರೋ ಹಾಗೇನೆ ಸ್ವಲ್ಪ ಹಿಂದೆ ಮುಂದೆ ಮಾಡಿ ಕೊಟ್ಟಿರ್ತಾರೆ. ಬಟ್ ಆ ರೀತಿ ಆಗಲ್ಲ, ಅದ್ರ ಉತ್ತರ ಅದಾಗಿರೋದಿಲ್ಲ. ಮೂಗುದಾರ ತೊಡಿಸು ಎಂದರೆ ಮೂಗಿಗೆ ದಾರವನ್ನು ಕಟ್ಟು ಅಲ್ಲ ಅಲ್ವಾ. ನೆಕ್ಸ್ಟ್, ಹಾಗಾದರೆ ಏನು ಮೂಗುದಾರ ತೊಡಿಸು ಅಂದರೆ? ಹತೋಟಿಯಲ್ಲಿ ಇಡು. ಓಕೆ, ಹತೋಟಿಯಲ್ಲಿ ಇಡು. ಸೊ ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಾನು ನಿಮಗೆ. ಇವಾಗೆಲ್ಲ ನಮ್ಮ ಪೇರೆಂಟ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಯಾರಾದರೂ ಮನೆಯಲ್ಲಿ ಅವ್ರ ಮಾತುಗಳನ್ನು ಕೇಳಿಲ್ಲ, ಓಕೆ, ಅವ್ರ ಏಜ್ ಒಂದು 25 26 ಆಗಿದೆ ಅನ್ಕೊಳ್ಳಿ. ಸೊ ಅವಾಗ ಏನು ಮಾಡ್ತಾರೆ ನಮ್ಮ ರಿಲೇಟಿವ್ಸು, ಅವ್ನಿಗೊಂದು ಮದುವೆ ಮಾಡಿಬಿಡು, ಮೂಗುದಾರ ತೊಡಿಸಿದಂಗೆ ಆಗ್ತದೆ. ಸೊ ಅವನ ಮನೆ ಅವನ ಹೆಂಡತಿ ಮಾತು ಕೇಳ್ಕೊಂಡು ಇರ್ತಾನ, ಅಂದರೆ ಹತೋಟಿಯಲ್ಲಿ ಇಡ್ತಾಳ ಅವನ ಹೆಂಡತಿ ಅವನನ್ನು ಎನ್ನುವ ಅರ್ಥ ಬರ್ತದೆ. ಓಕೆ, ಸೊ ಮೂಗುದಾರ ತೊಡಿಸು ಎಂದರೆ ಹತೋಟಿಯಲ್ಲಿ ಇಡು ಎಂದರ್ಥ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನಗರೀಕರಣದ ಶುದ್ಧ ರೂಪವನ್ನು ತಿಳಿಸಿ. ಓಕೆ, ಸೊ ಇದು ಕೂಡ ಇಂಪಾರ್ಟೆಂಟ್, ಶುದ್ಧ ರೂಪವನ್ನು ಕೇಳ್ತಾರೆ. ಓಕೆ, ಸೊ ನಾವು ಡೈಲಿ ನ್ಯೂಸ್ ಪೇಪರನ್ನು ನೋಡ್ತಾ ಇದ್ದರೆ ಇಂಥ ಪ್ರಶ್ನೆಗಳು ನಮಗೆ ಈಸಿ ಆಗ್ತದೆ. Otherwise it is little difficult to answer. Okay, ಸದ್ಯಕ್ಕೆ ನಗರೀಕರಣ ಈ ಪ್ರಶ್ನೆಯನ್ನು ಎಕ್ಸಾಮಲ್ಲಿ ಕೇಳಿದಾರ, ಅದನ್ನೇ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಆಪ್ಷನ್ ಏನಿದೆ? ನಾಗರೀಕರಣ, ನಗರೀಕರಣ, ನಗರೀಕರಣ ಸರಿಯಾಗಿದೆ. ಏನು ಈ ಪ್ರಶ್ನೆಗೆ ಸರಿ ಉತ್ತರ? ಆಪ್ಷನ್ ಸಿ, ಇದು ಸರಿಯಾಗಿರ್ತಕ್ಕಂಥದ್ದು. ನಗರೀಕರಣ ಅಂತ ಹೇಳ್ತೀವಿ ನಾವು ಅಲ್ವಾ. So it is just an example. ಇದೇ ಪ್ರಶ್ನೆ ಬರ್ತದೆ ಎಕ್ಸಾಮಲ್ಲಿ ಅಂತಲ್ಲ, ಇದೇ ಮಾದರಿಯ ಪ್ರಶ್ನೆಗಳು ಬರ್ತಾವೆ. ಅದಕ್ಕೋಸ್ಕರನೇ ಇದನ್ನು ನಾವು ಮಾದರಿ ಪ್ರಶ್ನೆ ಪತ್ರಿಕೆ ಅಂತ ಇದ್ದೀವಿ. ಓಕೆ, ನೆನ್ಪಿಟ್ಕೊಳ್ಳಿ, ಶುದ್ಧ ರೂಪದ ಕನ್ನಡವನ್ನು ಕೇಳಬಹುದು. ಸದ್ಯಕ್ಕೆ ನಾವು ನಗರೀಕರಣ ಅಂತ ಬಂದರೆ ಇದನ್ನು ನೀವು ಅರ್ಥ ಮಾಡ್ಕೋಬೇಕು, ಸರಿನಾ? ನೆಕ್ಸ್ಟ್, ಈ ವ್ಯವಸ್ಥೆಯು ಸರಿಯಾಗಿಲ್ಲ. ಇದು ಕೂಡ ಶುದ್ಧ ರೂಪದ ಬಗ್ಗೆ ಕೇಳಿದಾರ. ವ್ಯವಸ್ಥೆ ಅಂತ ಕೊಟ್ಟಿದ್ದಾರೆ. ಏನು ಇದರ ಸರಿಯಾದ ರೂಪ?
ಆಪ್ಷನ್ ಬಂದ್ಬಿಟ್ಟು ವ್ಯವಸ್ಥೆ, ವ್ಯವಸ್ಥೆ, ಯಾವಸ್ಥೆ ಸರಿಯಾಗಿದೆ. ರೈಟ್, ಈ ಪ್ರಶ್ನೆಗೆ ಸರಿ ಉತ್ತರ ವ್ಯವಸ್ಥೆ. ಕೊಟ್ಟಿರುವ ಪದ ಸರಿಯಾಗಿದೆ, ಹಾಗಾದರೆ ಆಪ್ಷನ್ 4 ಸರಿಯಾಗಿರೋ ಉತ್ತರ ವ್ಯವಸ್ಥೆ ಅಂತೇಳಿ ಕರಿತೀವಿ ನಾವು. ಅರ್ಥ ಆಗ್ತಾ ಇದೆಯಲ್ಲ ಯಾವ ರೀತಿಯಾಗಿ ಅಲ್ಪಪ್ರಾಣ ಮಹಾಪ್ರಾಣಗಳು ಬರ್ತಾ ಇದಾವೆ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ, that is related to ವಿಭಕ್ತಿ ಪ್ರತ್ಯಯ. ಇದು ಟೇಕ್ it granted ಥರ, ಇದು ಎಲ್ಲರಿಗೂ ಈ ಪ್ರಶ್ನೆಗೆ ಈಸಿಲಾಗಿ ಉತ್ತರ ಸಿಗ್ತದೆ. ಬಟ್ ಈ ಥರ ಪ್ರಶ್ನೆಗಳು ಫಿಕ್ಸ್ ಒಂದರಿಂದ ಎರಡು ಪ್ರಶ್ನೆಗಳು ಇದ್ದೇ ಇರ್ತವೆ. ಸದ್ಯಕ್ಕೆ ಮಳೆಯಲ್ಲಿ ಇಲ್ಲಿ ಇರುವ ವಿಭಕ್ತಿ ಪ್ರತ್ಯಯ ಯಾವುದಂತ ಕೇಳಿದಾರ ಅಲ್ವಾ? ಸಿಂಪಲ್, ಮಳೆಯಲ್ಲಿ ಇಲ್ಲಿ ಬರ್ತಕ್ಕಂಥದ್ದು ನಮಗೆ ಅಲ್ಲಿ ಎಂಬ ಪ್ರತ್ಯಯ. ಅಲ್ಲಿ ಅಂದರೆ ಯಾವುದು? ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ವಾ? So option 1 is the right answer. ಪ್ರಥಮ ಉ, ತೃತೀಯ ಇಂದ, ಚತುರ್ಥಿ ಈಗೇಕೆ ಅಲ್ವಾ? ಸೊ ಮನೆಯಿಂದ ಅಂತ ಏನಾದರೂ ಕೇಳಿದರೆ ಅವರು ಮನೆಯಿಂದ ಅಂತ ಪ್ರಶ್ನೆ ಬಂದಿದ್ರೆ ಸೊ ಇದನ್ನು ಗಮನದಲ್ಲಿಟ್ಟುಕೊಂಡು ನಾವು ತೃತೀಯ ವಿಭಕ್ತಿ ಪ್ರತ್ಯಯ ಅಂತ ಹೇಳ್ತಾ ಇದ್ವಿ, ರೈಟ್? ಸೊ ಸಪೋಸ್ ಅವ್ರು ಮನೆಗೆ ಅಂತ ಬಂದಿದ್ರೆ ಚತುರ್ಥಿ ಅಂತ ಹೇಳ್ತಾ ಇದ್ವಿ. ಅರ್ಥ ಮಾಡ್ಕೋಬೇಕು, ಈ ಥರನಾಗಿರ್ತಕ್ಕಂಥ ಪ್ರಶ್ನೆ ಡೆಫಿನೆಟ್ಲಿ ಬರ್ತದೆ, ಹಾಗೆ ತುಂಬ ಸಿಂಪಲ್ ಕೂಡ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸಂಧಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಬಂಡೆಗಲ್ಲು, ಇದು ಯಾವ ಸಂಧಿಗೆ ಉದಾಹರಣೆ? ಸೊ ಈ ಪ್ರಶ್ನೆನ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಗೈಸ್, ಆಲ್ರೆಡಿ ನಾನು ಸಂಧಿಗೆ ಸಂಬಂಧಪಟ್ಟಿರ್ತಕ್ಕಂಥ ಡೀಟೇಲ್ಡ್ ವಿಡಿಯೋನ ಮಾಡಿದ್ದೀನಿ. ಒಂದು 10th Kannada ವ್ಯಾಕರಣದಲ್ಲಿ ಕಂಪ್ಲೀಟಾಗಿ ಅನಲೈಸಿಸ್ ಮಾಡಿಕೊಟ್ಟಿದ್ದೀನಿ. ಹಾಗೆ ಸಂಪೂರ್ಣ ಕನ್ನಡ ವ್ಯಾಕರಣ ಅಂತ ಒಂದು ಮಾಡಿದ್ದೀನಿ, ಅಲ್ಲೂ ಕಂಪ್ಲೀಟಾಗಿ ಎಕ್ಸ್ಪ್ಲನೇಷನನ್ನು ಮಾಡಿದ್ದೀನಿ. ಸಂಧಿಗಳಂದರೆ ಏನು, ಅದನ್ನು ಯಾವ ರೀತಿಯಾಗಿ ಟ್ರಿಕ್ಗಳ ಮುಖಾಂತರ ಐಡೆಂಟಿಫೈ ಮಾಡಬೇಕು ಅಲ್ವಾ? ಸೊ ನೀವು ಇನ್ನೂ ಏನಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಈ ಐ ಬಾಕ್ಸಲ್ಲಾದರೂ ಲಿಂಕ್ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಅದನ್ನು ನೋಡಿ, ಡೆಫಿನೆಟ್ಲಿ ನಿಮಗೆ ತುಂಬಾ ಯೂಸ್ ಆಗಿರ್ತದ. ಬಂಡೆಗಲ್ಲು ಆಪ್ಷನ್ ಏನಿದೆ? ಗುಣಸಂಧಿ, ಆದೇಶ ಸಂಧಿ, ಆಗಮ ಸಂಧಿ, ಯಾವುದು ಅಲ್ಲ. ಬಂಡೆಗಲ್ಲು ಇದನ್ನು ನಾವು ಬಂಡೆ ಪ್ಲಸ್ ಕಲ್ಲು ಅಂತ ಬಿಡಿಸಿ ಬರಿತೀವಿ. ಓಕೆ, ಸೊ ಇದು ಪೂರ್ವ ಪದ ಆಗಿರ್ತದ, ಇದು ಉತ್ತರ ಪದ ಆಗಿರ್ತದ. ಪೂರ್ವ ಪದ ಹಾಗೆ ಇದೆ, ಇಲ್ಲೂ ಕೂಡ ಹಾಗೆ ಇದೆ. ಬಟ್ ಉತ್ತರ ಪದದಲ್ಲಿ ಕಲ್ಲು ಅಂತ ಇದೆ, ಆದರೆ ಸಂಧಿ ಆದಾಗ ಗಲ್ಲು ಆಗಿ ಬದಲಾಗಿದೆ. ಅಂದರೆ ಕಕಾರ ಇರೋದು ನಮಗೆ ಗಕಾರವಾಗಿ ಚೇಂಜ್ ಆಗಿದೆ. ಸೊ ನಮ್ಮದೊಂದು ರೂಲ್ ಅದ ಆದೇಶ ಸಂಧಿಯಲ್ಲಿ, ಏನಂತ? ಕ ತ ಪಗಳಿಗೆ ಏನು ಆದೇಶವಾಗಿ ಬರ್ತದ ಅಂತದ, ಗ ದ ಬಗಳು ಆದೇಶವಾಗಿ ಬರ್ತದ ಅಂತದ ಅಲ್ವಾ? ಸೊ ಕ ಕಾರಕ್ಕೆ ಗ ಕಾರವು ಆದೇಶವಾಗಿ ಬಂದರೆ ಅದನ್ನು ನಾವು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಸೊ ಈ ಬಂಡೆಗಲ್ಲು ಎಂಬುದು ಆದೇಶ ಸಂಧಿಗೆ ಉದಾಹರಣೆ ಆಗಿರ್ತದ ಅಲ್ವಾ? ಬಂಡೆಗಲ್ಲು ಆದೇಶ ಸಂಧಿ. ಅದೇ ರೀತಿಯಾಗಿ ಆಗಮ ಸಂಧಿ ಅಂದರೆ ಅಲ್ಲಿ ಯ ಆದರೂ ಆಗಮ ಆಗಿರಬೇಕು ಅಥವಾ ವಕಾರ ಆದರೂ ಆಗಮ ಆಗಿರಬೇಕು. ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ ಅಂತ ನಾವು ಅಧ್ಯಯನ ಮಾಡಿದ್ದೀವಿ, ರೈಟ್? ಅದೇ ರೀತಿಯಾಗಿ ಗುಣಸಂಧಿ ಅಂದರೆ ಅ ಆಕಾರಗಳಿಗೆ ಈ ಕಾರಗಳು ಬಂದು ಏಕಾರ, ಉ ಕಾರಗಳು ಬಂದು ಓಕಾರ, ರುಕಾರ ಬಂದರೆ ಅರ್ಕಾರ, ಹಂಗೆ ಬಂದರೆ ಅದನ್ನು ನಾವು ಗುಣಸಂಧಿ ಅಂತ ಹೇಳಿ ಕರಿತೀವಿ ಅಲ್ವಾ? ಫಾರ್ ಎಕ್ಸಾಂಪಲ್ ನನ್ನ ಹೆಸರೇ ತೆಗೆದುಕೊಳ್ಳೋಣ ಇವಾಗ, ರುದ್ರೇಶ ಅಂತಿದೆ ಅನ್ಕೊಳ್ಳಿ. ಓಕೆ, ಸೊ ಇದು ಯಾವ ಸಂಧಿ ಅಂತ ಕೇಳ್ಬಿಡ್ತಾರಪ್ಪ. ಇವಾಗ ನೀವು ಬಿಡಿಸಿ ಬರಬೇಕು. ರುದ್ರ ಪ್ಲಸ್ ಈಶ, ರುದ್ರ ಅಕಾರ, ಈಶ ಈಕಾರ, ಅ ಆಕಾರಗಳಿಗೆ ಈ ಕಾರಗಳು ಬಂದು ಏಕಾರ ಆಗಿದೆಯಾ, ರುದ್ರೇಶ ಏಕಾರ. ಸೊ ಅವಾಗ ಇದೇನಂತ ಕರಿತೀವಿ ನಾವು? ಗುಣಸಂಧಿ ಅಂತ ಕರಿತೀವಿ ಅಲ್ವಾ? ಸೊ ಮಹೇಶ ಬಿಡಿಸಿ ಹೇಳಿ ನೋಡೋಣ ಕಮೆಂಟಲ್ಲಿ, ಮಹೇಶ ಬಿಡಿಸಿ ಹೇಳಿ ಯಾವ ಸಂಧಿ ಆಗುತ್ತದೆ ಎಂದು.
ನೆಕ್ಸ್ಟ್ ಪ್ರಶ್ನೆ, ನದಿ ಇದು ಡ್ಯಾಶ್ ಯಾವ ಥರಪ್ಪ ಇದು ನದಿ? ರೂಢನಾಮನ, ಅನ್ವರ್ಥನಾಮನ, ಅಂಕಿತನಾಮನ, ಸರ್ವನಾಮನ. ಫಸ್ಟ್ ಆಫ್ ಆಲ್ ಅಂಕಿತನಾಮ ಅಂದರೆ ಇಟ್ಟಂಥ ಹೆಸರುಗಳಾಗಿರ್ತಾವ. For example Ramesh, okay, Lalitha, okay, Sunita, Kavitha. So ಈ ರೀತಿ ಬಂದರೆ ಅವು ಅಂಕಿತನಾಮ, ಇಟ್ಟಂಥ ಹೆಸರುಗಳು ನಮ್ಮ ಅನುಕೂಲಕ್ಕಾಗಿ. ನೆಕ್ಸ್ಟ್ ಸರ್ವನಾಮಗಳು ಅಂದರೆ ನಾಮಪದಗಳ ಬದಲಾಗಿ ಬಳಸ್ತಕ್ಕಂಥದ್ದು. ಓಕೆ, ನಾಮಪದಗಳನ್ನು ಪದೇ ಪದೇ ಬಳಕೆ ಮಾಡೋಕ್ಕಾಗಲ್ಲ ವಾಕ್ಯದಲ್ಲಿ. ಫಾರ್ ಎಕ್ಸಾಂಪಲ್ ಇವಾಗ ಹರೀಶ ಎಂಬ ಹೆಸರಿದೆ ಅಂದ್ಕೊಳ್ಳಿ, ಹರೀಶನನ್ನು ಪದೇ ಪದೇ ಹೇಳೋಕ್ಕಾಗಲ್ಲ, ಅದು ಹರೀಶನ ಬದಲಾಗಿ ಅವನು ಅಂತ ಬಳಕೆ ಮಾಡಬಹುದು. ಸೊ ಅದನ್ನು ನಾವು ಸರ್ವನಾಮ ಅಂತೇಳಿ ಕರಿತೀವಿ. ಯಾವ್ಯಾವುದು? ನಾನು, ನಾವು, ಅವನು, ರೈಟ್, ಅವನು, ಅವಳು, ಅದು, ಇದು, ನೀನು, ನೀವು, ಈ ಎಲ್ಲವೂ ಏನಾಗಿದಾವೆ ಅಂದರೆ ಸರ್ವನಾಮಗಳಿಗೆ ಉದಾಹರಣೆಗಳಾಗಿದ್ದಾವೆ. ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು, ನಾಮಪದಗಳ ಬದಲಾಗಿ ಬಳಸುವ ಪದಗಳೇ ಸರ್ವನಾಮಗಳು ಅಂತ ಹೇಳಿ. ನೆಕ್ಸ್ಟ್ ಬರೋದು ಅನ್ವರ್ಥನಾಮ. ಅನ್ವರ್ಥನಾಮ ಅಂದರೆ ಅವರ ಉದ್ಯೋಗ ಅಥವಾ ಅವರ ಹಾವಭಾವಗಳ ಆಧಾರಿತವಾಗಿ ಹೇಳ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಯಾರಿಗೆ ಕಣ್ಣು ಕಾಣೋದಿಲ್ಲ ಅವರಿಗೆ ಏನಂತೇಳಿ ಕರಿತೀವಿ ನಾವು? ಕುರುಡ ಅಂತೇಳಿ ಕರಿತೀವಿ. ಓಕೆ, ಸೊ ಕುರುಡ ಅನ್ನೋದು ಏನಾಗ್ತದೆ? ಅನ್ವರ್ಥನಾಮ ಆಗ್ತದೆ. ಯಾರಿಗೆ ಕಾಲು ಇರೋದಿಲ್ಲ ಅವ್ರಿಗೆ ಏನಂತ ಕರಿತೀವಿ? ಕುಂಟ ಅಂತೇಳಿ ಕರಿತೀವಿ. ಸೊ ಕುಂಟ ಅನ್ನೋದು ಕೂಡ ಅನ್ವರ್ಥನಾಮ ಆಗ್ತದೆ. ನೆಕ್ಸ್ಟ್ ಉಳಿದಿರೋದು ಯಾವುದು? ರೂಢನಾಮ. ರೂಢನಾಮ ಅಂದ್ರೆ ರೂಢಿಯಿಂದ ಬಂದಿರತಕ್ಕಂಥದ್ದು, ಜಸ್ಟ್ ರೂಢಿಯಿಂದ. ಸೊ ಪರ್ಟಿಕ್ಯುಲರ್ ಆಗಿ ಹೆಸರುಗಳನ್ನೇನು ಬಳಕೆ ಮಾಡೋದಿಲ್ಲ, ರೂಢಿಯಿಂದ. ಫಾರ್ ಎಕ್ಸಾಂಪಲ್ ಇಲ್ಲಿ ನದಿ ಅನ್ನೋದು ರೂಢನಾಮಕ್ಕೆ ಉದಾಹರಣೆ. ಯಾವ ನದಿ ಅಂತ ಏನಾದರೂ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡ್ತಾ ಇದ್ದೀವ ನಾವು? ಕೃಷ್ಣಾ ನದಿ, ಗಂಗಾ ನದಿ, ಕಾವೇರಿ ನದಿ ಅಂತ ಏನಾದರೂ ಇಲ್ಲ. ಸೊ ಈ ರೀತಿ ಕೃಷ್ಣ, ಗಂಗಾ, ಕಾವೇರಿ ಅಂತ ಏನಾದರೂ ಹೇಳಿದ್ರೆ ನಾವು ಅದನ್ನು ಅಂಕಿತನಾಮ ಅಂತ ಹೇಳ್ತಾ ಇದ್ದೀವಿ. ಬಟ್ ಇಲ್ಲಿ ಜನರಲ್ ಆಗಿ ಮಾತಾಡ್ತಾ ಇದ್ದೀವಿ. ಸೊ ಜನರಲ್ ಆಗಿ ಯಾವುದೇ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದರೂ ಅದನ್ನು ನಾವು ರೂಢನಾಮ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಪರ್ವತ ಅನ್ಬೋದು ನೀವು. ಪರ್ವತ ಅಂತ ಏನಾದರೂ ಎಕ್ಸಾಮಲ್ಲಿ ಕೇಳಿದ್ರೆ ಏನಂತ ಹಾಕಬೇಕು? ಪರ್ವತವೂ ಕೂಡ ರೂಢನಾಮಕ್ಕೆ ಉದಾಹರಣೆ. ಸೊ ಅವ್ರೇನಾದರೂ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದಾರಾ ಹಿಮಾಲಯ ಹಂಗೇನಾದರೂ ಹೇಳ್ತಾ ಇದ್ದಾರಾ ಅನ್ನೋ ಜನರಲ್ ಆಗಿ ಪರ್ವತ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಅರ್ಥ ಮಾಡ್ಕೊಳ್ಳಿ, ಜನರಲ್ ಬಂದರೆ ರೂಢನಾಮ. Okay, hope this point is clear. ಮುಂದಿನ ಪ್ರಶ್ನೆ, ಯಯಾತಿ ನಾಟಕದ ರಚನಾಕಾರರು ಯಾರು? ಫಸ್ಟ್ ಆಫ್ ಆಲ್ ಒಂದು ಪಾಯಿಂಟನ್ನು ಕ್ಲಿಯರ್ ಮಾಡ್ಕೋಬೇಕು, ಯಯಾತಿ ಎಂಬುದು ನಾಟಕ ಅಂತ ಗೊತ್ತಿರಬೇಕು. ನೆಕ್ಸ್ಟ್ ಯಾರು ಇದನ್ನು ಬರೆದಿರೋದು? ಲಂಕೇಶ್ ಅವರ, ಕುವೆಂಪು ಅವರ, ಗಿರೀಶ್ ಕಾರ್ನಾಡ್ ಅವರ, GS ಶಿವರುದ್ರಪ್ಪನವರ ಅಂತ ಕೇಳಿದಾರ. ಯಯಾತಿ ನಾಟಕವನ್ನು ಬರೆದಿರೋರು ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಗಿರೀಶ್ ಕಾರ್ನಾಡ್ ಅವರು. ವೆರಿ ಇಂಪಾರ್ಟೆಂಟ್, ನೆನಪಿಟ್ಟೋಗ್ಬೇಕು. ಗಿರೀಶ್ ಕಾರ್ನಾಡ್ ಅವರ ಪ್ರತಿಯೊಂದು ಕೃತಿಗಳನ್ನು ಬಹಳ ಮಹತ್ವದಾಗಿರ್ತದೆ ಅಲ್ವಾ? ನೆಕ್ಸ್ಟ್ ಪ್ರಶ್ನೆ, ಕಾರ್ಯಾಲಯ ಇದನ್ನು ಬಿಡಿಸಿ ಬರೆಯಿರಿ. ಇದು ಕೂಡ ಸಂಧಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕಾರ್ಯ ಪ್ಲಸ್ ಆಲಯ, ಕಾರ್ಯ ಪ್ಲಸ್ ಅಲೆಯ, ಕಾರ ಪ್ಲಸ್ ಆಲಯ, ಮೇಲಿನ ಎಲ್ಲವೂ ತಪ್ಪಾಗಿದೆ ಅಂತ. ಓಕೆ, ಸೊ ಕಾರ್ಯಾಲಯ ಎಂಬುದನ್ನು ಬಿಡಿಸಿ ಬರೆದಾಗ ಆಪ್ಷನ್ 1 ಸರಿ ಆಗ್ತದೆ. Option 1 is the right answer. ಕಾರ್ಯ ಪ್ಲಸ್ ಆಲಯ, ಕಾರ್ಯಾಲಯ.
ಆಕಾರಗಳು ಅವೇ ದೀರ್ಘವಾಗಿ ಬರ್ತಕ್ಕಂಥದ್ದು. ಓಕೆ, ಸೊ ಈ ರೀತಿ ಬಂದರೆ ಅದನ್ನು ಯಾವ ಸಂಧಿ ಅಂತೇಳಿ ಕರಿತೀವಿ ನಾವು? ಸವರ್ಣ ದೀರ್ಘ ಸಂಧಿ. ಕಾರ್ಯಾಲಯ ಅಥವಾ ಹಿಮಾಲಯ, ರೈಟ್? ಹಿಮ ಪ್ಲಸ್ ಹಿಮ ಅಕಾರ, ಆಲಯ ಆಕಾರ ಎರಡೂ ಸೇರಿ ಹಿಮಾಲಯ. ಸವರ್ಣಗಳು ದೀರ್ಘವಾಗಿ ಬರ್ತಾ ಇದ್ದಾವ, ರೈಟ್? ಸೊ ಈ ರೀತಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. I am just repeating one more time guys, ನೀವೇನಾದರೂ ಸಂಧಿ ಬಗ್ಗೆ ಕ್ಲಾರಿಟಿ ಇರಲಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋಗಳನ್ನು ನೋಡಿ, ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗ್ತದ. ನೆಕ್ಸ್ಟ್, ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು ಅಂತ ಎಕ್ಸಾಮಲ್ಲಿ ತುಂಬ ಸಲ ಕೇಳಿದಾರೆ ಸ್ನೇಹಿತರೆ, ಅದನ್ನು ಕೂಡ ನೆನಪಿಟ್ಟುಕೊಳ್ಳಿ. ವಡ್ಡಾರಾಧನೆ. ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕೃತಿ. ಓಕೆ, ನೆಕ್ಸ್ಟ್, ಕನ್ನಡದ ಮೊದಲ ಕಾವ್ಯಕೃತಿ ಅಂತ ಕೇಳಿದರೆ ಆದಿಪುರಾಣ. ಓಕೆ, ಆದಿಪುರಾಣ. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಕೇಳಿದರೆ ಕವಿರಾಜ ಮಾರ್ಗ. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಕವಿರಾಜ ಮಾರ್ಗ. ಅರ್ಥ ಆಗ್ತಾ ಇದೆಯಲ್ಲ? ತ್ರಿಪದಿಯ ಛಂದಸ್ಸಿನ ಶಾಸನ ಫಸ್ಟ್ ಯಾವುದು ಅಂತ ಕೇಳಿದರೆ ತ್ರಿಪದಿಯ ಛಂದಸ್ಸಿನ ಶಾಸನ ಬದಾಮಿಯ ಕಪ್ಪೆಯ ಆರ್ಭಟನ ಶಾಸನ. ಓಕೆ, ಮೊದಲಿಗರು ಇವೆಲ್ಲವು, ಬದಾಮಿಯ ಕಪ್ಪೆಯ ಆರ್ಭಟನ ಶಾಸನ. ನೆಕ್ಸ್ಟ್, ಕನ್ನಡದ ಅಥವಾ ಕನ್ನಡ ಇಂಗ್ಲೀಷ್ ನಿಘಂಟು ಯಾವುದು ಅಂತ ಎಕ್ಸಾಮಲ್ಲಿ ಕೇಳಿದರೆ ನೆನಪಿಟ್ಕೊಳ್ಳಿ, ಫಸ್ಟ್ ಬರೆದಿರೋದು ಯಾವುದಂತ ಕಿಟೆಲ್ ಅವ್ರದ್ದು. Very important, Kittel. Okay, ಅಲ್ಲಿ put star mark for this one, ಯಾಕಂದರೆ FDAದಲ್ಲಿ ಕೇಳಿರೋ ಪ್ರಶ್ನೆ ಇದು. ಓಕೆ, ನೆಕ್ಸ್ಟ್, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂತ ಕೇಳಿದರೆ ಆರನೇದು ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂದರೆ ಶಬ್ದಮಣಿ ದರ್ಪಣ ಅಂತ ನೆನಪಿಡಬೇಕು ನೀವು, ಶಬ್ದಮಣಿ ದರ್ಪಣ. ನೆಕ್ಸ್ಟ್, ಕನ್ನಡದ ಮೊದಲ ರಾಷ್ಟ್ರಕವಿ that is Govindappa, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಅಲ್ವಾ? ನೆಕ್ಸ್ಟ್, ಸೊ ಇದಿಷ್ಟು ಮಾಹಿತಿ ಈ ಪ್ರಶ್ನೆಗೆ ಸಂಬಂಧಪಟ್ಟಿದೆ. ನೆಕ್ಸ್ಟ್, ಪ್ರೇಮಪಾಶ ಇದರ ರಚನಾಕಾರರು ಯಾರು ಅಂತ ಕೇಳಿದಾರೆ. ಪ್ರೇಮಪಾಶ ಅನ್ನೋದು ಫಸ್ಟ್ ಆಫ್ ಆಲ್ ಇದು ಒಂದು ಕಾದಂಬರಿ, ಇದು ಇಂಪಾರ್ಟೆಂಟ್. ಪ್ರೇಮಪಾಶ ಇದು ಒಂದು ಅಂತ ಕೊಟ್ಬಿಡ್ತಾರೆ ನಮಗೆ, ಕಾದಂಬರಿನೋ ಕಥೆನೋ ಈ ರೀತಿ ಆಪ್ಷನ್ಸ್ಗಳು ಇರ್ತಾವೆ, ಗೊತ್ತಿರಲಿ. ಪ್ರೇಮಪಾಶ ಎಂಬುದು ಒಂದು ಕಾದಂಬರಿ. ಯಾರು ಬರೆದಿರೋದು? ಮುಳಿಯ ತಿಮ್ಮಪ್ಪಯ್ಯ, ಕುವೆಂಪು, ಬಸವಪ್ಪ ಶಾಸ್ತ್ರಿ, ಉತ್ತಂಗಿ ಚೆನ್ನಪ್ಪ. ಸೊ ಪ್ರೇಮಪಾಶ ಬರೆದಿರೋದು ಆಪ್ಷನ್ 1 ಮುಳಿಯ ತಿಮ್ಮಪ್ಪಯ್ಯನವರು ಬರೆದಿದ್ದಾರೆ. ವೆರಿ ಇಂಪಾರ್ಟೆಂಟ್, ಪ್ರೇಮಪಾಶ ಮುಳಿಯ ತಿಮ್ಮಪ್ಪಯ್ಯ, ಸರಿನಾ? ನೆಕ್ಸ್ಟ್, ಈ ಬಸವಪ್ಪ ಶಾಸ್ತ್ರಿಯವ್ರ ಬಗ್ಗೆ ಏನು ಕೇಳ್ತಾರೆ ಅಂದರೆ ಅಭಿನವ ಕಾಳಿದಾಸ ಯಾರಂತ ಕೇಳ್ತಾರೆ, ನೆನಪಿಟ್ಕೊಳ್ಳಿ. ಅಭಿನವ ಕಾಳಿದಾಸ ಅಂತ ಬಂದರೆ ಬಸವಪ್ಪ ಶಾಸ್ತ್ರಿಯವರು, Abhinava Kalidasa. Okay, next. Okay, next Uttangi ಚೆನ್ನಪ್ಪನವ್ರದ್ದು ಏನು ಕೇಳಬಹುದು? ಇವರ ಕಾವ್ಯನಾಮವನ್ನು ಕೇಳ್ಬೋದು. ತಿರುಳುಗನ್ನಡ ತಿರುಕ ಅಂತ ಅವರ ಕಾವ್ಯನಾಮ. ತಿರುಳುಗನ್ನಡ ತಿರುಕ ಯಾರ ಕಾವ್ಯನಾಮ? ಉತ್ತಂಗಿ ಚೆನ್ನಪ್ಪನವರ ಕಾವ್ಯನಾಮ ಆಗಿರ್ತದೆ. ಇಂಪಾರ್ಟೆಂಟ್, ಕೇಳ್ಬೋದು ಈ ಪ್ರಶ್ನೆಯನ್ನು ಕೂಡ ನಿಮಗೆ. ನೆಕ್ಸ್ಟ್, ಕುವೆಂಪು ಅವರ ಬಗ್ಗೆ ಅಂತೂ ಗೊತ್ತು ನಿಮಗೆ, ನಮ್ಮ ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಶ್ರೀರಾಮಾಯಣ ದರ್ಶನಂ ಅಂತ ಬರೆದಿದ್ದಾರೆ. ಕುಪ್ಪಳ್ಳಿಯ ವೆಂಕಟಪ್ಪ ಪುಟ್ಟಪ್ಪನವರು, ತೀರ್ಥಹಳ್ಳಿಯವರು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಓಕೆ, ನೆಕ್ಸ್ಟ್, ಇದ್ರ ಜೊತೆಗೆ ನಾವು KS ನರಸಿಂಹಸ್ವಾಮಿಯವರ ಬಗ್ಗೆ ಸ್ವಲ್ಪ ನೋಡ್ತಾ ಹೋಗೋಣ, ಯಾಕಂದರೆ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗ್ತಾರೆ, ಅದಕ್ಕೋಸ್ಕರ. ನರಸಿಂಹ ಸ್ವಾಮಿಯವ್ರ ಬಗ್ಗೆ ಏನು ಇವರ ಕಾಲಾವಧಿ? ಫಸ್ಟ್ ಆಫ್ ಆಲ್ ಇವರ ಕಾಲಾವಧಿ ಬರೋದು 1915ರಿಂದ 2003. ಇದನ್ನೇನು ಎಕ್ಸಾಮಲ್ಲಿ ಕೇಳಲ್ಲ, just for your information. Okay, so ಇವರ ಮೊದಲ ಕವನ ಯಾವುದಂತ ಏನಾದರೂ ಕೇಳಿದರೆ ಕಬ್ಬಿಗನ ಕೂಗು ಅಂತ ನೆನಪಿಟ್ಟುಕೊಳ್ಳಿ. ಕಬ್ಬಿಗನ ಕೂಗು ಕೆ.ಎಸ್. ನರಸಿಂಹಸ್ವಾಮಿಯವರ ಮೊದಲ ಕವನ. ನೆಕ್ಸ್ಟ್, ಇವರು ಬರೆದಿರ್ತಕ್ಕಂಥ ಪ್ರಮುಖ ಕವನ ಸಂಕಲನಗಳಲ್ಲಿ ಮೈಸೂರು ಮಲ್ಲಿಗೆ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಎಕ್ಸಾಮಲ್ಲಿ ರಿಪೀಟೆಡ್ ಆಗಿ ಬಂದಿರೋ ಪ್ರಶ್ನೆ, ಮೈಸೂರು ಮಲ್ಲಿಗೆ ಯಾರು ಬರೆದಿದ್ದಾರೆ ಅಂತ ಹೇಳಿ. ನಾನು ನಿಮಗೆ ಮೊದಲೇ ಹೇಳಿದ್ದೀನಿ, ಮಲ್ಲಿಗೆ ಮಲ್ಲಿಗೆ ಅಂತ ಬಂದರೆ ಪ್ರೇಮ ಕವಿ ಎಂದೇ ಪ್ರಸಿದ್ಧರಾಗಿರುವ ನರಸಿಂಹಸ್ವಾಮಿ ಅವರು. ನೆನಪಿಟ್ಟುಕೊಳ್ಳಿ ಇದನ್ನು ಕೂಡ. ಪ್ರೇಮ ಕವಿ ಯಾರು ಎಂದು ಕೇಳುತ್ತಾರೆ. ಪ್ರೇಮ ಕವಿ ಕೆ.ಎಸ್. ನರಸಿಂಹಸ್ವಾಮಿ ಅವರು. ಅವರೇ ಬರೆದಿರೋ ಕೃತಿ ಈ ಮೈಸೂರು ಮಲ್ಲಿಗೆಯಾಗಿದೆ. ಮೈಸೂರು ಮಲ್ಲಿಗೆ ಜೊತೆಗೆ ದುಂಡು ಮಲ್ಲಿಗೆ ಎಂಬ ಕೃತಿಯನ್ನು ಕೂಡ ಇವರೇ ಬರೆದಿದ್ದಾರೆ, ದುಂಡು ಮಲ್ಲಿಗೆ. ನೆಕ್ಸ್ಟ್, ಇವುಗಳ ಜೊತೆಗೆ ಮತ್ತೆ ಬೇರೆ ಯಾವುದು ಎಕ್ಸಾಮ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು? ತೆರೆದ ಬಾಗಿಲು, ವೆರಿ ಇಂಪಾರ್ಟೆಂಟ್. ತೆರೆದ ಬಾಗಿಲು ಯಾರು ಬರೆದಿದ್ದಾರೆ ಅಂತ ಕೇಳಬಹುದು. ನೆನಪಿಟ್ಕೊಳ್ಳಿ, ತೆರೆದ ಬಾಗಿಲು ಬರೆದಿರೋದು ಪ್ರೇಮ ಕವಿಯವರೇ ಆಗಿದ್ದಾರೆ. ನೆಕ್ಸ್ಟ್, ಇದನ್ನು ಹೊರತುಪಡಿಸಿದರೆ ಮತ್ತೆ ಯಾವುದು? ಸಂಜೆ ಹಾಡು, ವೆರಿ ಇಂಪಾರ್ಟೆಂಟ್. ಸಂಜೆ ಹಾಡು, ಸಂಜೆ ಹಾಡು ಇದು ಕೂಡ ಕೆ.ಎಸ್. ನರಸಿಂಹಸ್ವಾಮಿ ಅವರದು. ನೆಕ್ಸ್ಟ್, ಈ ತೆರೆದ ಬಾಗಿಲು ಕವನ ಸಂಗ್ರಹಣಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಇದು ಇಂಪಾರ್ಟೆಂಟ್, ಕೇಳಬಹುದು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾವುದಕ್ಕೆ ಬಂದಿದೆ ಈ ನಮ್ಮ ಪ್ರೇಮ ಕವಿಯವರಿಗೆ ಅಂತ ಕೇಳಿದರೆ, ಇದು ಬಂದಿರೋದು ತೆರೆದ ಬಾಗಿಲು ಎನ್ನುವ ಕೃತಿಗೆ ಅಲ್ವಾ. 1977ರಲ್ಲಿ ತೆರೆದ ಬಾಗಿಲು ಕವನ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ದೊರೆತಿದೆ. ಹಾಗಾದರೆ ಮೈಸೂರು ಮಲ್ಲಿಗೆಗೆ ಯಾವ್ದು ದೊರೆತಿದೆ? ಇಲ್ಲಿ ಹೇಳಿದೆವು ನಾವು, ಮೈಸೂರು ಮಲ್ಲಿಗೆ ಇವರೇ ಬರೆದಿದ್ದಾರೆ ಅಂತ ಅಲ್ವಾ. ಸೊ ಏನು ಬಂದಿದೆ ಈ ಮೈಸೂರು ಮಲ್ಲಿಗೆಗೆ? ದೇವರಾಜ್ ಬಹದ್ದೂರ್ ಪ್ರಶಸ್ತಿ ಬಂದಿದೆ ಅಲ್ವಾ. ಕೇಳ್ಬೋದು ನಿಮ್ಗೆ ಡೈರೆಕ್ಟಾಗಿ, ದೇವರಾಜ್ ಬಹದ್ದೂರ್ ಪ್ರಶಸ್ತಿ ಈ ನರಸಿಂಹಸ್ವಾಮಿ ಅವರು ಯಾವ ಕೃತಿಗೆ ಬಂದಿದೆಯಪ್ಪ? ಗೊತ್ತಾಯ್ತಲ್ಲ, ಮೈಸೂರು ಮಲ್ಲಿಗೆ ಕೃತಿಗೆ ಅವರಿಗೆ ಬಂದದ. ನೆಕ್ಸ್ಟ್, ಹಾಗಾದರೆ ದುಂಡು ಮಲ್ಲಿಗೆ ಯಾವುದು? ದುಂಡು ಮಲ್ಲಿಗೆನವ್ರದ್ದು ಇಂಪಾರ್ಟೆಂಟ್. ಸೊ ದುಂಡು ಮಲ್ಲಿಗೆಗೆ ಬಂದಿರೋದು ಅವರಿಗೆ ಪಂಪ ಪ್ರಶಸ್ತಿ. ಅರ್ಥ ಆಗ್ತಿದೆಯಲ್ಲ? ಪಂಪ ಪ್ರಶಸ್ತಿ ಬಂದಿದೆ, ಬಹದ್ದೂರ್ ಪ್ರಶಸ್ತಿ ಬಂದಿದೆ, ಹಾಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ಬಂದಿದ್ದಾವ. ಸೊ ವೆರಿ ಇಂಪಾರ್ಟೆಂಟ್. ಇವು ಎಲ್ಲ ಪಾಯಿಂಟ್ಗಳು ನಮ್ಮ ಕೆ.ಎಸ್. ನರಸಿಂಹಸ್ವಾಮಿ ಅಂತ ಬಂದಾಗ ನೆನಪಿಟ್ಕೋಬೇಕಾಗ್ತದೆ. ಓಕೆ, ಸೊ ಇದಿಷ್ಟು ಇವತ್ತು ನಾವು ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ಡಿಸ್ಕಸ್ ಮಾಡಿರ್ತಕ್ಕಂಥದ್ದು. ನಾಳೆ ಮತ್ತೊಂದು ವಿಡಿಯೋ ಒಂದಿಗೆ ಬರ್ತೀನಿ. ಅಲ್ಲಿ ತನಕ stay tuned. Thank you so much for watching. Bye for now.